So starting from the title also, ನೀವು ಸ್ಟಾರ್ಟಿಂಗ್ ಲಾಂಚ್ ಮಾಡಿದಾಗ ಟೈಟ್ಲ್ ಇಟ್ಟಾಗಲೂ ಕೂಡ if I am not wrong, ನೀವೆಲ್ಲೂ you I ಅನ್ನುವಂಥದ್ದನ್ನ ಟರ್ಮ್ ಮಾಡಲಿಲ್ಲ. ಅದನ್ನು ಕೂಡ ಜನಾನೇ ಬಹುಶಃ ಟರ್ಮ್ ಮಾಡ್ತಾ ಹೋದ್ರು. ಯಾಕಂದ್ರೆ ನೀವು ಒಂದು ಸಿಂಬಲ್ ಇಟ್ರಿ, ಅದೊಂದು ಹಾರ್ಶು ತರ ಇತ್ತು, ಮಧ್ಯದಲ್ಲಿ ಒಂದು ತಿಲಕದ ತರ ಅದು ಬೆಂಕಿ ಇದೆ.
ಹೌದೌದೌದೌದು ಹೌದೌದೌದು
ಸೊ ಅದನ್ನ ಕೊಟ್ರಿ ಅಷ್ಟೇ ಬಿಟ್ರೆ you I ಅನ್ನೋದನ್ನು ಕೂಡ ಅವರೇ ಮಾಡ್ಕೊಳ್ತಾ ಹೋದ್ರು.
ಹೌದೌದು
ಬಟ್ ನಿಜಕ್ಕೂ ಟೈಟಲ್ ಅದೇನಾ ಅಥವಾ ಏನ್ ಎಕ್ಸಾಕ್ಟ್ಲಿ ಏನಾಗಾದ್ರೆ?
ಹೌದೌದೌದು ಅದೇ ಈಗ ಇದು ಮಾಡ್ಬೇಡಿ, ಆಮೇಲೆ ಇಲ್ಲಿ ಯಾವ್ದ್ರಿ ಟೈಟ್ಲು ಅನ್ಕೊಳ್ತಾರೆ. ನೀವು ಪಿಕ್ಚರ್ ನೋಡಿ, ನಿಮ್ಗೆ ಅದರಲ್ಲಿ ರಿಯಲ್ ಟೈಟ್ಲು ಗೊತ್ತಾಗುತ್ತೆ, ಈ ಟೈಟ್ಲು ಗೊತ್ತಾಗುತ್ತೆ, ಎಲ್ಲ ಟೈಟ್ಲು ಗೊತ್ತಾಗುತ್ತೆ.
ಹ್ಮ್ ಓಕೆ ಓಕೆ ತುಂಬಾ ಜನ ಅನ್ಕೊಂಡು you and I ಅಂದ್ರೆ ನೀನು ಮತ್ತೆ ನಾನು, ನನ್ನ ನಡುವಿನ ಕಥೆ ಅನ್ನುವಂಥದ್ದು ನಡೀತಾ ಇದೆ.
ಅದು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗೋದು ಅದು. ಅದೇ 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 ಹಂಗೆ ಅನ್ಕೊಂಡಿದ್ದಾರೆ. ಇರಲಿ ಇರಲಿ, ಅವ್ರು ಅನ್ಕೊಳ್ಳಿ.
ಓಕೆ,
ಅದೆಲ್ಲ ಒಂಥರ ಅಲ್ಲಿ ಒಂದು ಸರ್ಪ್ರೈಸ್ ಇದ್ರೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಎಕ್ಸಾಕ್ಟ್ಲಿ, ವೆರಿ ಟ್ರೂ, ನಿಜ. ಸರ್, ನಿಮ್ಮ ಸೂಪರ್ ಸಿನಿಮಾದಲ್ಲಿ ನೀವು ನಿಮ್ಮ ವಿಷನ್ ಅನ್ನ ತೋರಿಸಿದಂತ ರೀತಿ ಅಲ್ಲಿ ಆ ಪಾಸಿಟಿವ್ ವಿಷನ್ ಅನ್ನ ತೋರಿಸಿದೆ. ಎಸ್, ಅಫ್ಕೋರ್ಸ್ ಮೂವತ್ತು ವರ್ಷಗಳ ನಂತರ ನನ್ನ ಭಾರತ ಅಥವಾ ನನ್ನ ಸಿಟಿ ಈ ರೀತಿ ಇರುತ್ತೆ, ಬ್ರಿಟಿಷರು ಅಥವಾ ಫಾರಿನರ್ಸು ನಮ್ಮ ಅಡಿಯಾಳಿಗಳಾಗಿರ್ತಾರೆ, ನಾವು ಕನ್ನಡ ಕಲ್ತಿರೋರು ಗ್ರೇಟ್ ಆಗ್ತೀವಿ ಅನ್ನೋದು ಒಂದು ಪಾಸಿಟಿವ್ ವಿಷನ್ ತೋರಿಸಿದ್ರಿ. ಬಟ್ ಇಲ್ಲಿ ನಾವು ಟ್ರೈಲರ್ ಅಲ್ಲಿ ನೋಡಿದ್ರೆ ನಲವತ್ತು ವರ್ಷಗಳ ನಂತರ ಅಥವಾ ಇಪ್ಪತ್ತು ವರ್ಷಗಳ ನಂತರ ಟ್ವೆಂಟಿ ಫಾರ್ಟಿಲಿ ಕಂಪ್ಲೀಟ್ ಆಗಿ ನಾವು ಅಧಪತನಕ್ಕೆ ಹೋಗಿದ್ದೀವಿ. ಆ ವಿಷನ್ ನಿಮ್ದೇನಿತ್ತು ಅದ್ರ ಎಕ್ಸಾಕ್ಟ್ಲಿ ಕಾಂಟ್ರಾಸ್ಟ್ ಆಗಿದೆ ಇದರಲ್ಲಿ, ಸೂಪರ್ ಅಲ್ಲಿ.
ಅಲ್ಲಲ್ಲ ನಾನು ಅಲ್ಲಲ್ಲ ಇದೇನು ಗೊತ್ತಾ ನೋಡಿ, ಏನಂದರೆ ಇದೆಲ್ಲ ಒಂದು ಕತೆ, cinema.
Okay Okay
ಏನು ಹೇಳಿ, ಅದನ್ನು ನೀವು ಸಿನಿಮಾ ಥರನೇ ನೋಡ್ಬೇಕು. Actually you cannot take it as actually ನಾನೊಬ್ಬ ಅಸ್ಟ್ರಾಲಜರು ಹಿಂಗೆ ಪ್ರಿಡಿಕ್ಟ್ ಮಾಡ್ತೀನಿ ಅಲ್ಲ ಅದು.
true,
ಆ್ಯಕ್ಚುಲಿ ನಿಮಗೆ ನಿಮ್ಗೆ ಇದು ಇನ್ನೂ ಚೆನ್ನಾಗಿ ಅರ್ಥ ಆಗ್ಬೇಕಂದ್ರೆ ನೀವು ಸಿನಿಮಾ ನೋಡ್ರೆ ಮೇಲೆ ಹೇಳ್ತೀರಾ, ಸಾರ್ ನಾನು ಹಿಂಗೆ ಅಂದ್ಕೊಂಡಿರಲಿಲ್ಲ ಇದನ್ನು ಅಂತ.
that's true, that's true, ಹೌದು. ಹ್ಮ್ ಎಕ್ಸಾಕ್ಟ್ಲಿ, ಓಕೆ.
ಸಿ, ಆ ಥರ ವಿಷಯಗಳಿದ್ದಾವೆ. You cannot judge by actually ಒಂದೇ ಒಂದು ಇದು ನೋಡಿ ಏನೋ ಇವಾಗ ಒಂದು ನನ್ನ ಹಿಂಡ್ರೆ ಗೊತ್ತಾಗ್ಬಿಡುತ್ತೆ ಅಂತಲ್ಲ ಇದು.
hmm hmm ಟ್ರೇಲರ್ ನೋಡಿ
ಈ picture especially there are so many things ಇರುತ್ತೆ ಅದರಲ್ಲಿ.
ಅಲ್ಲ ಇದು. Okay, ಹ್ಮ್
ಅದು ಅದು ಹೆಂಗೆ ಹೇಳಿ ನಿಮ್ಗೆ ಫುಲ್ ಕಥೆನೇ ಹೇಳ್ಬೇಕು, ನಾನು ಸ್ಕ್ರೀನ್ ಪ್ಲೇ ಹೇಳ್ಬೇಕು ಬಿಗಿಲ್ ಟು ಎಂಡ್.
Because Y ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಉಪ್ಪಿ ಸರ್ ಕನಸಿನಲ್ಲಿ ಅಥವಾ ಅವರ ಒಂದು ವಿಷನ್ ಅಲ್ಲಿ ಬರೀ ಸಿನಿಮಾ ಮೇಕಿಂಗ್ ಒಂದೇ ಅನ್ನುವಂಥದ್ದು ಓಡ್ತಾ ಇರಲ್ಲ. ಅಫ್ಕೋರ್ಸ್ ಸಿನಿಮಾ ಮೇಕಿಂಗ್ ಇದ್ರೂ ಕೂಡ ಸಮಾಜಕ್ಕೆ ನಾನೇನೋ ಒಂದು ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಇರೋದನ್ನೇ ನಾನು ತೋರಿಸ್ತಾ ಇದ್ದೀನಿ, ನಾನೇನೋ ಬದಲು ಮಾಡೋದಕ್ಕೆ ಹೋಗ್ತಾ ಇಲ್ಲ.
ಅಲ್ಲ, ಅದೊಂದು ಪಾರ್ಟ್ ನೋಡಿ. ಅಲ್ಲಲ್ಲ ಕೇಳಿ, ಎಲ್ಲ ಸಿನಿಮಾಗಳಲ್ಲೂ ಸಮಾಜ ಇದ್ದಿರುತ್ತೆ ನಿಜ ಹೇಳ್ಬೇಕಂದ್ರೆ.
ಓಕೆ,
ನೀವು ಯಾವುದೇ ಒಂದು ಸಿನಿಮಾ ತಗೊಳ್ಳಿ, ಅಲ್ಲೊಬ್ಬ ವಿಲನ್ ಇರ್ತಾನೆ ಅಂದರೆ ಅವ್ನು ಏನೋ ಒಂದು ತಪ್ಪು ಮಾಡ್ತಾನೆ ಅಂತಲೇ ಹೇಳ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್,
ಇಲ್ಲೊಬ್ಬ ಹೀರೋ ಇದ್ದಾನಂದ್ರೆ ಅವ್ನು ಒಳ್ಳೇದಕ್ಕೋಸ್ಕರ ನಿಲ್ತಾನೆ, ಫೈಟ್ ಆಗುತ್ತೆ, ಇದಾಗುತ್ತೆ.
ಹೌದು.
ಇದು ಒಂದು layer of the cinema.
ಹ್ಮ್ Hmm
So ನಾನು ಇನ್ನೊಂದು ಲೇಯರ್ಗೆ ಹೋಗ್ತೀನಿ, ನಮ್ಮ ಒಳಗಡೆ ಆಗ್ತಿರೋದು ಏನು ಹೇಳಿ, ಆಮೇಲೆ ನಮ್ಮ ಒಳಗಡೆ ಆದರೂ ಕೂಡ ನಮ್ಮಲ್ಲಿರೋ ಅಂಥ ಇದು ನಾವು ಕ್ರಿಯೇಟ್ ಮಾಡ್ಕೊಳ್ಳೋ ಅಂಥದ್ದು.
ಹ್ಮ್
ಸೊ ಇದಕ್ಕೆ ಹೋದಾಗ ನಿಮ್ಗೆ ಇನ್ನೊಂದಷ್ಟು ಸಿಗುತ್ತೆ ಆ್ಯಕ್ಚುಲಿ ಲೇಯರ್ಸ್. ಆ ಒಂದು ಪ್ರಯತ್ನ ಅಷ್ಟೇ ಇದು.
ಹ್ಮ್
ಏನು ಹೇಳಿ, it is not actually ಏನು ಹೇಳಿ, ಇವಾಗ ನೀವು ಎರಡು ಕಡೆ ಸಬ್ಜೆಕ್ಟ್ ಹುಡುಕ್ಬೋದು ಇವರೇ, ಒಂದು ಹೊರಗಡೆ, ಇಲ್ಲ ಬೇರೆ ಸಿನಿಮಾಗಳು ನೋಡಿ ಒಂದು ಇನ್ಸ್ಪೈರ್ ಆಗ್ಬೋದು, ಇಲ್ಲ ನನ್ನ ಜೀವನದಲ್ಲಿ ನಡೆದಿರೋ ಘಟನೆಗಳಿಂದ ಆಗ್ಬೋದು, ಇಲ್ಲ ನನ್ನ ಒಳಗಡೆ ನೋಡ್ಕೊಬೇಕಷ್ಟೇ.
ಹ್ಮ್ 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 ಇನ್ಸ್ಪೈರ್ ಆಗ್ಬೋದು.
ನಾನು ನನಗೆ ಯಾವಾಗ ನನ್ನ ಒಳಗಡೆ ನೋಡ್ಕೊಂಡಾಗ ಎಲ್ಲರೊಳಗಡೆ ನೋಡ್ತೀನಿ ಅನ್ಸುತ್ತೆ ನನಗೆ.
ಓಕೆ, ಹ್ಮ್ ಹ್ಮ್
ಸೊ ಅರ್ಥ ಆಯ್ತಾ? ಅಂದರೆ ಅದು ತುಂಬ ಚೆನ್ನಾಗಿ ಹೇಳ್ತಾರೆ. ಒಂದೇನೆಂದರೆ ಈ conscious mind, sub conscious mind ಅಂತ.
ಸಬ್ ಕಾನ್ಷಿಯಸ್ ಮೈಂಡು. ಹ್ಮ್.
ಏನಂದರೆ ಕಾನ್ಷಿಯಸ್ ಮೈಂಡ್ ನೀವು ಒಂಥರ ಯೋಚನೆ ಮಾಡ್ತಿದ್ದೀರಾ, ನಾನೊಂಥರ ಯೋಚನೆ ಮಾಡಿ, ಇದು ಫಸ್ಟ್ ಲೇಯರ್ ಆಫ್ ಮೈಂಡ್ ಅಂದ್ಕೊಳ್ಳಿ.
ಹ್ಮ್
ನಿಮ್ಮದು ನಮ್ಮದು, ನೀವು ಒಂಥರ ಯೋಚನೆ ಮಾಡ್ತೀರಿ, ನಾನೊಂಥರ ಯೋಚನೆ ಮಾಡ್ತೀನಿ, ಅವರೊಂಥರ ಯೋಚನೆ ಮಾಡ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಬಟ್ ಒಂದು ಥಿಯೇಟ್ರಲ್ಲಿ ಕೂತಾಗ ಸಬ್ ಕಾನ್ಷಿಯಸ್ ಮೈಂಡ್ ವರ್ಕ್ ಆಗುತ್ತೆ ಅಂತಾರೆ. ಅವಾಗ ಏನಾದ್ರು ಎಲ್ಲರೂ ಒಂದು ಪಿಕ್ಚರ್ ನೋಡ್ತಿರ್ಬೇಕಾದ್ರೆ ಎಲ್ಲರೂ ಒಂದು ಮೈಂಡ್ ಆಗುತ್ತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದೇನೋ ಒಂದು ಪ್ಯಾಥೆಟಿಕ್ ಸೀನ್ ಬಂದು ಅನ್ಕೊಳ್ಳಿ, ಒಂದು ಎಲ್ಲೋ ಒಂದು ಇದಾದಾಗ ಪ್ರತಿಯೊಬ್ಬರಿಗೂ ಫೀಲ್ ಆಗುತ್ತೆ.
ಹ್ಮ್ ಡಿಪ್ರೆಸ್ ಆಗ್ತಾರೆ.
ಒಂದು ಏನೋ ಒಂದು ರೋಮಾಂಚನ, ಎಲ್ಲ ಎದ್ದು ಕಿರಿಸ್ತಾರೆ actually.
Hmm
That is sub conscious. ಅಲ್ಲಿ ಒಂದೇ ಮೈಂಡ್ ಅಂತದಿರೋದು.
ಹ್ಮ್
ನಾನು ಅಳ್ತಾ ಇದ್ದೀನಿ, ನೀವು ನಗಕ್ಕೆ ಸಾಧ್ಯ ಇಲ್ಲ ಆ ಸೀನ್ ನೋಡಿ.
ಕರೆಕ್ಟ್.
ನನಗೆ ಅಳು ಬರ್ತಾ ಇದ್ದರೆ ನಿಮಗೂ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ಒಂದು ಎಮೋಷನಲ್ ಸೀನಲ್ಲಿ.
ಹ್ಮ್
ಸೊ ಹೆಂಗೆ ನಾವಿಬ್ಬರು ಕನೆಕ್ಟ್ ಆಗಿರ್ತೀವಿ ಅಲ್ಲಿ. That is theatre magic, ಅದೇ ಇರೋದು.
ಹ್ಮ್
ನಾವೆಲ್ಲರ ಜೊತೆ ನೋಡಿದಾಗ ಆ ಒಂದು ಅದೇ ಸಿನಿಮಾದ ಒಂದು ಏನು ಹೇಳಿ ಆ ಒಂದು ಶಕ್ತಿ.
ಶಕ್ತಿ ನಿಜ. ಅಂಡ್ ಈ ಸಿನಿಮಾದಲ್ಲಿ ನೀವು ಸಾಂಗ್ ಸಾಂಗ್ ಬಿಟ್ಟಾಗ್ಲೂ ಕೂಡ ಹೀರೋಯಿನ್ ಓರಿಯೆಂಟೆಡ್ ಒಂದು ಸಾಂಗ್ ಬಿಟ್ರಿ, ಟ್ರೋಲ್ ಆಗತ್ತೆ. ನಾನು ಅನ್ನೋದಿರ್ಲಿಲ್ಲ ಅಲ್ಲಿ ಉಪ್ಪಿ ಸರ್ಗೆ. ನನ್ನ ಸಿನಿಮಾ ಗುರು, ನಾನೇ ಡೈರೆಕ್ಟ್ರು, ನಾನೇ ಹೀರೋ, ನನ್ನ ಸಾಂಗ್ ಬಿಡೋಣ ಅನ್ನೋದಿರ್ಲಿಲ್ಲ. ಹೀರೋಯಿನ್ ಸಾಂಗ್ ಬಿಟ್ರಿ, <laughs> ಏನಾದ್ರೂ ಹಿಂದಿನ ಕತೆ?
ಏನದು, ನಾನೊಬ್ಬ ಡೈರೆಕ್ಟ್ರಾಗಿ ಯೋಚನೆ ಮಾಡ್ತೀನಿ. Director ಆದಾಗ ಅಲ್ಲಿ ನನಗೆ ಎಲ್ಲರೂ ನನಗೆ ಮುಖ್ಯನೇ.
ಹ್ಮ್
He is very very important part of the cinema.
hmm Hmm
So ಪ್ರತಿಯೊಬ್ಬರೂ ಇಂಪಾರ್ಟೆಂಟ್ ಒಂದು ಸಿನಿಮಾ ಅಂದರೆ.
ಕರೆಕ್ಟ್.
ನೀವು ಒಂದು ಮನೆ ಕಡೆದಾಗ ಒಂದು ಇಟ್ಟಿಗೆ ಹಿಂಗೆ ತೆಗೆದ್ರೆ ಉದುರೋಗ್ಬಿಡುತ್ತೆ ಅಂತಾರಲ್ಲ, ಆ ಥರ ಅದು ಎವ್ರಿಥಿಂಗ್ is important.
ಅದು
ಆ ಥರ ನನಗೆ ಅದೆಲ್ಲ ಅನಿಸೋದೂ ಇಲ್ಲ actually.
okay okay so but still ನೀವು ಒಂದು ಪೋಸ್ಟಲ್ಲಿ ನೋಡಿದ್ರೆ ಹೀರೋಯಿನ್ ಅನ್ನು ಹಿಡ್ಕೊಂಡಿದ್ರಿ, ಒಂದು ಕೈಯಲ್ಲಿ ಒಂದು ಆಯುಧ ಹಿಡ್ಕೊಂಡಿದ್ದೀರಿ, ಅವ್ರ ಕೈಗೂ ಒಂದು ಆಯುಧ ಕೊಟ್ಟಿದ್ದೀರಿ. ಸೊ ಇದು ಒಂದು ಸಿಂಬಲೈಸ್.
<laughs> ನೀವು ಸಿನಿಮಾಲ್ಲಿ ನೋಡಿ, ಅದರಲ್ಲಿ ಸಿಂಬಾಲಿಕ್ ಬೇರೆ ಬೇರೆ ಥರ ಇರುತ್ತೆ ಅದು ಆ್ಯಕ್ಚುಲಿ.
ಸೊ ಅಟ್ಲೀಸ್ಟ್ ಸಿನಿಮಾ ನೋಡಿದ್ಮೇಲಾದ್ರೂ Upendra ಅವ್ರು ಪೂರ್ತಿ ಅದನ್ನ ಹಾ ಹಾ
ಆಮೇಲೆ ತುಂಬ ಏನೇನೋ ಅನ್ಕೊಂಬಿಡ್ಬೇಡಿ, ಏ ಕತ್ತಿ ಬರುತ್ತೆ, ಇದು ಬರುತ್ತೆ, ಏನೇನೋ ಇರುತ್ತೆ ಅಂತ ಹಂಗಲ್ಲ actually. It is a smooth neat ride.
okay. Hmm hmm
There you can actually ನಿಮ್ಗೆ ಆರಾಮಾಗಿ ಕಣ್ಣಿಗೆ ಕಾಣಿಸುತ್ತೆ ಆ ಲೇಯರ್ಸ್ಗಳು.
ಹ್ಮ್ ಹ್ಮ್ ಓಕೆ
ಓ ಇದು ಯಾಕೆ ಹಿಂಗಿದೆ, ಎಕ್ಸ್ಪ್ಲನೇಷನ್ನು ಇದೆ. I try to convince more in this film actually.
hmm Okay okay
ನಾನು ಆ್ಯಕ್ಚುಲಿ ಜಾಸ್ತಿ ಕನ್ವಿನ್ಸಿಂಗಾಗಿ ಹೇಳಬೇಕು ಅಂತಲೇ ಟ್ರೈ ಮಾಡ್ತೀನಿ. I never try to confuse actually.
try ಮಾಡಿ. Hmm hmm
But ಗೊತ್ತಿಲ್ಲ, ಕೆಲವು ಸತಿ ಕನ್ಫ್ಯೂಸ್ ಆಯಿತು ಅಂತಾರೆ. ನನಗೆ ಯಾಕೆ ಅದು ಹೆಂಗೆ ಕನ್ಫ್ಯೂಸ್ ಆಯಿತು ಆ್ಯಕ್ಚುಲಿ. ತುಂಬ ಕನ್ಫ್ಯೂಸ್ ಮಾಡೋಕ್ಕೆ ನಾನು ಒಂದೊಂದು ಶಾರ್ಟಲ್ಲಿ ಒಂದೊಂದು ಡೈಲಾಗು ಕೂಡ ಆ್ಯಡ್ ಮಾಡಿರ್ತೀನಿ, ಇದು ಕನ್ಫ್ಯೂಸ್ ಆಗಬಾರ್ದು ಅಂತ.
ಆಗಬಾರ್ದು ಅಂತ
ಸೊ ಗೊತ್ತಿಲ್ಲ, ಅದು ಟ್ರೂತ್ ಯಾವಾಗ ಕನ್ಫ್ಯೂಸ್ ಮಾಡುತ್ತೆ ಅನ್ಸುತ್ತೆ.
ಮಾಡುತ್ತೆ ಅಂತ ಅನ್ಸುತ್ತೆ. ಓಕೆ.